ಬೇಕು, ಭೂಮಿ ಬೇಕು, ಬೇಕೇ ಬೇಕು, ಭೂಮಿ ಬೇಕು, ಬೇಕೇ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಹುಣಸಗಿ ತಾಲೂಕು ಸಮಿತಿಯಿಂದ ದಲಿತರ ಭೂಮಿ ವಸತಿ ಹಕ್ಕಿಗಾಗಿ ಆಗ್ರಹಿಸಿ ಹುಣಸಗಿ ತಹಸೀಲ್ದಾರ್ ಕಚೇರಿ ಎದುರು ಒಂದು ದಿನದ ಧರಣಿ ಪ್ರತಿಭಟನೆ ಮಾಡಲಾಯಿತು. ರಾಜ್ಯ ಸಂಘಟನಾ ಸಂಚಾಲಕ ರಾಮಣ್ಣ ಕಲ್ಲದೇವನಹಳ್ಳಿ ಮಾತನಾಡಿ, 16 ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಧರಣಿ ಮಾಡುತ್ತಿದ್ದು, ಇದರಲ್ಲಿ ಕೆಲವು ಬೇಡಿಕೆ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ, ಇನ್ನು ಕೆಲವು ಹುಣಸಗಿ ತಹಸೀಲ್ದಾರ್ ವ್ಯಾಪ್ತಿಯಲ್ಲಿ ಬಗರ್ ಹುಕುಂನಲ್ಲಿ 1200 ಅರ್ಜಿ ಸಲ್ಲಿಸಿದ್ದು, ಅದರಲ್ಲಿ ಕೇವಲ 45 ಅರ್ಜಿಗಳನ್ನು ಮಾತ್ರ ಮಾನ್ಯತೆ ಮಾಡಲಾಗಿದೆ. ಅವುಗಳನ್ನು ಕೂಡಲೇ ಪರಿಹರಿಸಬೇಕು ಎಂದು ಒತ್ತಾಯಿಸಿದರು. ನಂತರ ಮನವಿಯನ್ನು ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಮಣ್ಣ ಕಲ್ಲದೇವನಹಳ್ಳಿ, ಹನುಮಂತ ಚನ್ನೂರ್, ಭೀಮರಾಯ ಅಗ್ನಿ, ಶರಣಪ್ಪ ತೆಗ್ಗಳ್ಳಿ, ಶಿವಪ್ಪ ಕಲ್ಲದೇವನಹಳ್ಳಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದರು. ವರದಿಗಾರ ಜುಮ್ಮಣ್ಣ ಗುಡಿಮನಿ, ಜನತಾ ಧ್ವನಿ ನ್ಯೂಸ್, ಯಾದಗಿರಿ.
ಹುಣಸಗಿ ತಾಲೂಕಿನಲ್ಲಿ ಸುಮಾರು 1260 ಅರ್ಜಿಗಳು ಹುಣಸಗಿ ತಾಲೂಕಿಗೆ ಫಲಾನುಭವಿಗಳು ಭೂಮಿ ಹೊಡ್ಕೊಂಡಂಥ ಫಲಾನುಭವಿಗಳು ಹಾಕಿದ್ದಾರೆ. ಅದರಲ್ಲಿ ಈ ಒಂದು ಕಂದಾಯ ಇಲಾಖೆದವರು ಗೋಮಾಳದ ಹೆಸರಿನಲ್ಲಿ, ಅರಣ್ಯೀಕರಣದ ಹೆಸರಿನಲ್ಲಿ ಮತ್ತು ಇನ್ನಿತರ GPS ಮೂಲಕ ಭೂಮಿಯನ್ನು GPS ಮಾಡಿಕೊಂಡು ಬಂದು ಅದು ಅವರು ಈ ಒಂದು ಕಬ್ಜದಲ್ಲಿ ಇಲ್ಲ, ಅವರು ಸಾಗುವಳಿ ಮಾಡ್ತಾ ಇಲ್ಲ ಅಂತ ಕುಂಟು ನೆಪ ಹೇಳಿ ಬಹಳಷ್ಟು ಅರ್ಜಿಗಳು ಇವತ್ತಿನ ದಿವಸ ವಜಾಗೊಳಿಸಿದ್ದಾರೆ. 1260 ಅರ್ಜಿಯಲ್ಲಿ 42 ಅರ್ಜಿಗಳು ಮಾತ್ರ ಎಕ್ಸೆಪ್ಟ್ ಆಗ್ಯಾವ, ಉಳಿದ ಅರ್ಜಿಗಳು ರಿಜೆಕ್ಟ್ ಆಗ್ಯಾವ ಅಂತ ನಮಗೆ ಮುಖಂದಿದ್ದೀವಿ. ಅದಕ್ಕಾಗಿ ತಾವು ಈ ಒಂದು ಕಂದಾಯ ಇಲಾಖೆದವರು ಶೀಘ್ರದಲ್ಲೇ ಮತ್ತೆ ಈಗ ಮರುಪರಿಶೀಲನೆ ಮಾಡಬೇಕು. ಯಾಕಂತಂದರೆ ಬಡವರು ಇವತ್ತಿನ ದಿವಸ 30ರಿಂದ 40 ವರ್ಷ ಆ ಭೂಮಿಯನ್ನು ಉಳುಮೆ ಮಾಡ್ಕೊಂತ ಬಂದು ಈಗ ಆಲ್ರೆಡಿ ಕಬ್ಜದಲ್ಲಿ ಯಾರ, ಆ ಕಬ್ಜದಲ್ಲಿರ್ತಕ್ಕಂಥವ್ರು ತಾವು ಸ್ವಂತ ತಹಶೀಲ್ದಾರರು ಮತ್ತು ಕಂದಾಯ ನಿರೀಕ್ಷಕರು ಮತ್ತು ವಿಲೇಜ್ ಅಕೌಂಟೆಂಟ್ರು ಎಲ್ಲರೂ ಹೋಗಿ ಅಲ್ಲಿ ಹೋಗಿ ಅದನ್ನು ಪರಿಶೀಲನೆ ಮಾಡಿ ಈ ಭೂಮಿ ಉಳುಮೆಗೆ ಯೋಗ್ಯ ಆದ ಮತ್ತು ಬಡವರಿಗೆ ಈ ಭೂಮಿ ಕೊಟ್ಟರೆ ಒಳ್ಳೆಯದಾದ ಅಂತ ಅನಿಸಿದರೆ ತಾವು ಅಂಥ ಒಂದು ಭೂಮಿನ ಅವರಿಗೆ ಗ್ರ್ಯಾಂಟ್ ಮಾಡಬೇಕು. ಈಗೇನು 1260 ಅರ್ಜಿಗಳಲ್ಲಿ ಬರೀ 42 ಅರ್ಜಿಗಳು ಏನು ಮಾನ್ಯ ಮಾಡ್ಯಾರ ಅವರು, ಉಳಿದಂಥ ಅರ್ಜಿಗಳು ತಿರಸ್ಕಾರ ಮಾಡ್ಯಾರ. ಇದು ಯಾವ ಎದ್ರ ಸಂಬಂಧ ತಿರಸ್ಕಾರ ಮಾಡ್ಯಾರ? ಸುಮ್ಮನೆ ಕಂಪ್ಯೂಟರ್ ಮುಂದೆ ಕುಂತು ಅದು ಹಿಂಗೆ ಅದು ಗೋಮಾಳ ಆಯಿತು, ಅದು ಅರಣ್ಯ ಭೂಮಿ ಆಯಿತು ಮತ್ತು ಇನ್ನಿತರ ಅದರಲ್ಲಿ ಯಾರು ಇವತ್ತಿನ ದಿವಸ ಕಬ್ಜದಾಗ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ಬರೀ ತಹಸೀಲ್ ಆಫೀಸ್ನಲ್ಲೇ ಕುಂತ ಅವರು ಇದನ್ನು ಮಾಡ್ಯಾರ. ಅದಕ್ಕಾಗಿ ಅಧಿಕಾರಿಗಳು ಅಂಥ ಅರ್ಜಿಗಳು ಯಾವ ಮರುಪರಿಶೀಲನೆ ಮಾಡಬೇಕು. ಮರುಪರಿಶೀಲನೆ ಮಾಡಿ ಅಲ್ಲಿ ಸ್ವಂತ ಸ್ಥಳಕ್ಕೆ ಹೋಗಿ ಆ ಅರ್ಜಿದಾರರ ಜೊತೆಗೆ ಅವರು ಕೂಡ ಅಲ್ಲಿ ಇರಬೇಕು. ಅಲ್ಲಿ ಒಂದು ಪಂಚನಾಮೆ ಮಾಡಬೇಕು. ಇವ್ರು ಎಷ್ಟು ವರ್ಷಲಿದ್ದ ಈ ಅರ್ಜಿ ಈ ಕಬ್ಜದಲ್ಲಿ ಅದಾರ, ಇವರು ಆ ಭೂಮಿ ಉಳುಮೆ ಮಾಡೋಕ್ಕೆ ಯೋಗ್ಯ ಯಾರ ಇಲ್ಲ, ಪಡೆಯೋಕ್ಕೆ ಯೋಗ್ಯ ಯಾರ ಇಲ್ಲ, ಈ ಭೂಮಿ ಫಲವತ್ತಾದಂಥ ಭೂಮಿ ಐತ ಇಲ್ಲ, ಸಾಗುವಳಿಗೆ ಯೋಗ್ಯ ಆದ ಇಲ್ಲ ಅಂತ ತಿಳ್ಕೊಂಡು ಮತ್ತೆ ಮರುಪರಿಶೀಲನೆ ಮಾಡಬೇಕು. ಮತ್ತು ಶೀಘ್ರದಲ್ಲಿಯೇ ತಾಲೂಕಾ MLAಗಳು, ಶಾಸಕರುಗಳ ಒಂದು ಅಧ್ಯಕ್ಷತೆಯಲ್ಲಿ ಈ ಕಮಿಟಿ ಇರ್ತದ. ಆದರೆ ಇವತ್ತಿನವರೆಗೂ ಯಾರು ಈ ಆ ಕಮಿಟಿನೇ ಮಾಡಿಲ್ಲ, ಒಂದು ಸಭೆಗಳು ಕೂಡ ಮಾಡಿಲ್ಲ ಯಾವ ತಾಲೂಕಾ ಆಫೀಸಿನಲ್ಲಿ. ಅದಕ್ಕಾಗಿ ಅದನ್ನು ನಾವು ಖಂಡಿಸ್ತಾ ಇದ್ದೀವಿ ಶಾಸಕರಿಗೆ. ಅದನ್ನು ಯಾಕಂತಂದ್ರೆ ತಾವು ಕಮಿಟಿ ಮಾಡಬೇಕು, ಅದನ್ನು ಬಿಟ್ಟು ಇಲ್ಲ ಅದು ನಡೆದವ ತನ್ನಷ್ಟಕ್ಕೆ ತಾನು ನಡೆದವ ಅಂತಾರೆ. ಆದ್ರೆ ಒಳಗಿಂದೊಳಗೆ ಅದು ಏನು ನಮ್ಮ ನಡೀತದ ಗೊತ್ತಿಲ್ಲ ಯಾರಿಗೆ. ಅದು ತಾವು ಬೇಕಿದ್ದರಿಗೆ ಮಾಡ್ತಾರೋ ಅಥವಾ ಏನು ಮಾಡ್ತಾರೋ ಗೊತ್ತಿಲ್ಲ.
ಅದಕ್ಕೆ ನಿಮ್ಮ ಸಂಘಟನೆಯಿಂದ ಏನು ಹೇಳಕ್ಕೆ ಇದು ಮಾಡ್ತೀರಿ ಇವತ್ತು?
ನಾವು ಇವತ್ತಿನ ದಿವಸ ಅದು ಮರುಪರಿಶೀಲನೆ ಮಾಡ್ಕೇರಿ ಮತ್ತೆ ಆ 1260 ಅರ್ಜಿನೂ ನಾವು ಒಳ್ಳೆ ನೀವು ಯೋಗ್ಯ ಇದ್ದಂತ ಕೊಡ್ರಿ ಅಂತ ಹೇಳ್ತೀವಿ ರೀ.
ಇಲ್ಲದಿದ್ದಲ್ಲಿ?
ಇಲ್ಲದಿದ್ದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತಿದ್ವು, ಪ್ರಥಮ ಹಂತವಾದಂಥ ಹೋರಾಟ. ಮುಂದೆ ನಾವು ರಾಜ್ಯ ಮಟ್ಟದ ಹೋರಾಟ ಮಾಡ್ತೀವಿ. ಈಗಾಗಲೇ ನಾವು ಈಗೇನು ಕೃಷ್ಣ ಬೈರೇಗೌಡ ಅವರು ನಿನ್ನೆ ನಮ್ಮ ಸಾಹೇಬರು ಬೆಳಿಗ್ಗೆ ಭೇಟಿಯಾಗ್ಯಾರ, ಭೇಟಿಯಾಗಿದ್ರ ಬಗ್ಗೆ ವಿವರವಾಗಿ ಮಾತಾಡ್ಯಾರ. ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿ ಅದಾವ, ನೀವು ಆದಷ್ಟು ಬೇಗ ಒಂದು ಮೀಟಿಂಗ್ ಕರಿಬೇಕು, ನಮ್ಮನ್ನು ಒಂದು ಒಳಗೊಂಡು ಆ ಒಂದು ಅದರಲ್ಲಿ ನಾವು ಚರ್ಚೆ ಮಾಡಿ ಭಾಗವಹಿಸ್ತೀವಿ. ನೀವು ಈ ಒಂದು ಏನದಲ್ಲ ಭೂಮಿ ಹೋರಾಟ ಏನದಲ್ಲ, ನೀವು ನಿಮ್ಮ ಅಧ್ಯಕ್ಷತೆಯಲ್ಲಿ ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ಸಹ ಅವ್ರು ಹೇಳ್ಯಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಣ್ಣ ಕಲ್ದೇವನಹಳ್ಳಿ, ರಾಜ್ಯ ಸಂಘಟನಾ ಸಂಚಾಲಕರು, ಬೆಂಗಳೂರು.
ಹ್ಞೂ
ಎಲ್ಲ ದುಡ್ಡು ಖರ್ಚು ಮಾಡ್ಯಾರ ಅವ್ರಿಗೆ. ಈಗ ತಲಟೀನು ಹಾಕಿ ಕೊಟ್ಟನ ಸಹಿ, ಇದು ನಿಮ್ಮ ಬುಟ್ಟಿ ಯಾರಿಗೆ ಆಗಲ್ಲ ಅಂತ ಹೇಳ್ಯಾರ.
ಹ್ಞೂ ಹ್ಞೂ
ಈಗ ನಮ್ಮ ಬಗ್ಲೊಲ್ಲಂದನರಿಗೆ ಆಗ್ಯದ ರೀ, ನಮ್ಮ ಅಣ್ಣ ತಮ್ಮರಿಗೆ, ನಮ್ಗೆ ಆಗಿಲ್ಲ ರೀ.
ಹ್ಞೂ ಯಾಕಾಗಿಲ್ಲ?
ಅದು ಏನಾಗ್ಯದನ್ರಿ, ಆಗಿಲ್ಲ ಅಂತ ಹೇಳ್ತಾರೆ ರೀ ಅರ್ಜಿ.
ಯಾರು ತಹಶೀಲ್ದಾರ?
ಹಾಂ, ಆಗಿಲ್ಲ ಅಂತ ಹೇಳ್ತಾಳೆ ರೀ.
ಹ್ಞೂ ನೀವು ಅರ್ಜಿ ಹಾಕಿರಿ?
ಹಾಕೀವಿ ರೀ, ಹಾಕೀವಿ ರೀ.
ಹ್ಞೂ ಅರ್ಜಿ ತೋರ್ಸ್ರಿ ಅದನ್ನ.
ಈಗ
ಹ್ಞೂ ಈಗ ಏನು ಹೇಳ್ತೀರ ಸರ್ಕಾರಕ್ಕೆ?
ಏನು ಹೇಳ್ಬೇಕು ರೀ, ಅದಕ್ಕೆ ಮಾಡಿ ಕೊಡು ಅಂತ ಹೇಳ್ಬೇಕು ರೀ.
ಹ್ಞೂ ನಿನ್ನ ಹೆಸರು?
ರಾಮಣ್ಣ ರೀ, ತೆಗ್ಗೇಳಿ.
ಯಾವೂರು?
ಈಗ 30 ವರ್ಷ ಆಯ್ತು ರೀ, ನಾವು ಅಡಿಯಾಗ ಬಿದ್ದೀವಿ ರೀ. ಅಲ್ಲಿ ನೀರು ಇಲ್ಲ ರೀ, ಕರೆಂಟ್ ಇಲ್ಲ, ಜಾಗ ಇಲ್ಲ.
ಹ್ಞೂ
ಈಗ 2-3 ವರ್ಷದಿಂದ ನಮ್ಮ ಮುದುಕರು ಸರಿ ಹೋಗಿಲ್ಲಿಂದ ಅಂಜಿ ಬಿಟ್ಟಿರಿ ಅಲ್ಲಿ ಜಾಗ.
ಹ್ಞೂ
ಈಗ ಬಾಡಿಗೆ ಮನೆಗೆ ಬಿದ್ದೀವಿ ರೀ ಸರ್. ಇದು ಅನುಕೂಲ ಮಾಡಿ ಕೊಡ್ಬೇಕು ನೀವು.
ಯಾವ ಊರು ರೀ?
ಇದೇ ಕಲ್ದೇವನಹಳ್ಳಿ ರೀ, ಹೊಲ್ದಾಗಿದ್ದೀವಿ ರೀ.
ಹ್ಞೂ ನಿಮಗೆ ಮನೆಯೆಲ್ಲ ಏನಿಲ್ಲ?
ಏನಿಲ್ಲ ರೀ, ಮನೆ ಇಲ್ಲ, ಜಾಗ ಇಲ್ಲ,
ನಿಮ್ಮ ಹೆಸರೇನಮ್ಮ?
ಭೂಮಿ ಇಲ್ಲ. ರಂಗುಬಾಯಿ ರೀ ನಮ್ಮ ಹೆಸರು.